ಬಂಧುಗಳಿಗೆ, ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಡು ಬರೋಣ. ಇನ್ನು ಯಾರು ಹೊಸ್ದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂದು ಹತ್ತಿಯ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ಇದೆ ಅಂತ ನೋಡೋದಾದರೆ, ರಾಯಚೂರು ಮಾರ್ಕೆಟ್ನಲ್ಲಿ 1 ಕ್ವಿಂಟಲ್ ಹತ್ತಿಗೆ 4000 ರೂಪಾಯಿದಿಂದ ಹಿಡಿದು 8100 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. 4000 ರೂಪಾಯಿದಿಂದ 8100 ರೂಪಾಯಿವರೆಗೆ ರಾಯಚೂರು ಮಾರ್ಕೆಟ್ನಲ್ಲಿ 1 ಕ್ವಿಂಟಲ್ ಹತ್ತಿ ರೇಟು ಇದೆ. ಹಾಗೆ ವಿಜಯಪುರ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ ಹತ್ತಿಗೆ ಕನಿಷ್ಠ ಬೆಲೆ ಬಂದು 3000ದಿಂದ ಹಿಡಿದು 7400, 3000 ರೂಪಾಯಿದಿಂದ 7400 ರೂಪಾಯಿವರೆಗೆ ವಿಜಯಪುರ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ ಹತ್ತಿಯ ಬೆಲೆ ಇದೆ. ಹಾಗೆ ಅದೋನಿ ಮಾರುಕಟ್ಟೆಯಲ್ಲಿ 3900 ರೂಪಾಯಿದಿಂದ ಹಿಡ್ಕೊಂಡು, 3900ದಿಂದ ಹಿಡ್ಕೊಂಡು 7500 ರೂಪಾಯಿವರೆಗೆ 1 ಕ್ವಿಂಟಲ್ ಹತ್ತಿಯ ರೇಟನ್ನು ಹೊಂದಿದೆ ನೋಡಿ ಅದೋನಿ ಮಾರುಕಟ್ಟೆಯಲ್ಲಿ. ಇದು ಇಂದಿನ ಅದೋನಿಯ ಮಾರುಕಟ್ಟೆ ಹಾಗೂ ಕರ್ನಾಟಕದಲ್ಲಿರುವಂಥ ರಾಯಚೂರು, ವಿಜಯಪುರಗಳ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.